ನಗರದ ನೂಗಲ್ಬಂಡೆ ವಾರ್ಡ್ನಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ನಗರದ ನೂಗಲ್ಬಂಡೆ ವಾರ್ಡಿನಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಸಂರಕ್ಷಣಾ ಮುಳಬಾಗಿಲು ಘಟಕ ಹಾಗೂ ಜಾಲಪ್ಪ ಆಸ್ಪತ್ರೆ ಸಂಶೋಧನಾ ಕೇಂದ್ರ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಮುಳಬಾಗಿಲು ನಗರದಲ್ಲಿ ಅತ್ಯಂತ ಮೂಲಭೂತ ಸೌಲಭ್ಯಗಳ ಕೊರತೆಯಿಂದ ಬಳಲುತ್ತಿರುವ ಅತಿ ಹೆಚ್ಚು ದಿನಗೂಲಿ ನೌಕರರು ಇರುವ ವಾರ್ಡ್ ಜನತೆಗೆ ಇಂತಹ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನಲ್ಲಿ ಇದೇ ಭಾಗದ ಯುವ ಮುಖಂಡ ನಯಾಜ್ ಅರ್ಮಾನ್ ಶರೀಫ್ ರವರು ಆಯೋಜಿಸಲಾಗಿತ್ತು.
ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ದಿವಸ ನಾವು ನೂಕಲ್ಬಂಡಿನಲ್ಲಿ health camp, medical camp ಮಾಡ್ತಾ ಇದ್ದೀವಿ. ಇದು ಮಾಡೋದು ಕಾರಣ ಏನಂದ್ರೆ, ಇದು ಬಂದು ಲಾಸ್ಟ್ ಡೆಡ್ ಎಂಡ್ ನಲ್ಲಿ ಇದೆ. ಇದು ಹಂಗೆ ತಳ್ಬಿಟ್ಟಿದ್ದಾರೆ. ಇಲ್ಲಿ ಯಾರು ಬರೋರು ಇಲ್ಲ, ನೋಡೋರು ಇಲ್ಲ ಪಾಪ. ಅದರಿಂದ ನಾವು ನಮ್ಮ ಟೀಮ್ ಅವರೆಲ್ಲ ಸೇರಿ ಒಂದು ಇದು ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಮಾಡ್ತಾ ಇದ್ದೀವಿ. ಮೆಡಿಕಲ್ ಕಾಲೇಜ್ ಆಗಿರ್ಬೋದು, SNR hospital ಆಗಿರ್ಬೋದು, ಆ ಕಡೆ ಎಲ್ಲ ನಾವು ನಮ್ಮ ಸೋಷಿಯಲ್ ವರ್ಕ್ ಮಾಡಿದ್ದೀವಿ. ಅಲ್ಲಿ ಯಾರ್ಯಾರು ಬೇಕೋ ಬ್ಲಡ್ ಎಲ್ಲ ನಾವು ಅರ್ಧ ರಾತ್ರಿ ಎಲ್ಲ ಹೋಗ್ಬಿಟ್ಟು ನಾವು ಕೊಟ್ಟಿದ್ದೀವಿ. ನಮ್ಮ mulbagal ತಾಲೂಕ್ ಜನತೆಗೆ ಯಾರಿಗಾದ್ರೂ ಬ್ಲಡ್ ಅವಶ್ಯಕತೆ ಇದ್ರೆ ಖಂಡಿತ ನನಗೆ ಕಾಂಟ್ಯಾಕ್ಟ್ ಮಾಡಿ. ಟೈಮ್ ಏನನ್ನ ಇರಲಿ, ನಾನು ಬಂದು ನಿಮಗೆ ಬ್ಲಡ್ ಡೊನೇಷನ್ ಮಾಡ್ಕೊಡ್ತೀನಿ. ನಮ್ಮ ಟೀಮ್ ಅವರು ಮಾಡ್ಕೊಡ್ತಾರೆ. ಇದು ಇವಾಗ ಎಲ್ಲ ಇರೋದು ಸ್ಲಮ್ ಏರಿಯಾ. ಸ್ಲಮ್ ಏರಿಯಾ ಅಂತ ಹೇಳ್ಬಿಟ್ಟು ಯಾರು ಇಲ್ಲಿ ಬರಲ್ಲ, ಯಾರು ಬಂದು ನೋಡೋರು ಇಲ್ಲ. ನಾನು ಬಂದು ಇವ್ರಿಗೆ ಏನ್ ಬೇಕೋ ನನ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಲಿ, ಅರ್ಧ ರಾತ್ರಿ ಬರ್ಲಿ, ಇವ್ರು ಮುಂದೆ ನಾನು ಇರ್ತೀನಿ, ಸಹಾಯ ಮಾಡ್ತೀನಿ.
ಕ್ಯಾಂಪ್ ಮಾಡ್ತಾ ಇದ್ದಾರೆ. ಮನೆಗಳಲ್ಲಿ ಕೂಡ ದಯವಿಟ್ಟು ಬಂದು ಚೆಕಪ್ ಮಾಡಿ.
ಇವತ್ತು ಕ್ಯಾಂಪ್ ಮಾಡ್ತಾ ಇದೀವಲ್ಲ, ಎಲ್ಲರೂ ಬಂದು ಇಲ್ಲಿ ಚೆಕಪ್ ಮಾಡ್ಕೊಂಡು, ತೋರ್ಸ್ಕೊಂಡು, ತಪಾಸಣೆ ಮಾಡ್ಕೊಂಡು ಆರಾಮಾಗಿ ಬನ್ನಿ, ಆರಾಮಾಗಿ ಹೋಗಿ. ಯಾರಿಗಾದ್ರೂ ಏನಾದ್ರೂ ಪ್ರಾಬ್ಲಮ್ ಇದ್ರೆ ನಮ್ಮ ಟೀಮಿಂದ ನಾನ್ ಮುಂದೆ ಇದ್ದು ನಿಮ್ಗೆ ಎಲ್ಲ ಸಹಾಯ ಮಾಡ್ತೀನಿ. ಗೌರ್ಮೆಂಟು ಸ್ಕೀಮ್ಸ್ ಏನಿದೆ ನಾನು ನಿಮ್ಗೆ ತಗೊಂಡ್ ಬಂದು ಕೊಡ್ತೀನಿ. ನಿಮ್ ಮುಂದೆ ನಾನು ನಿಮ್ಮ ಪರವಾಗಿ ನಾನು ಇರ್ತೀನಿ.
ಎಲ್ರಿಗೂ ನಮಸ್ಕಾರ. ನಮ್ಮ ನಯಾಜ್ ಅವರು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಮ್ಮ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅವರು ಅವರ ಅಧ್ಯಕ್ಷತೆಯಲ್ಲಿ, ನಯಾಜ್ ಮತ್ತೆ ನಮ್ಮ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅಧ್ಯಕ್ಷತೆಯಲ್ಲಿ ಈ ದೇವರಾಜ್ ಮೆಡಿಕಲ್ ಕಾಲೇಜ್ ಡಾಕ್ಟರ್ಸ್ ಕಡೆಯಿಂದ ಈ ಕ್ಯಾನ್ಸರ್ ವಿಚಾರವಾಗಿ ಆಗ್ಬೋದು ಅಥವಾ ಜನರಲ್ ಎಲ್ಲ ಕಾಯಿಲೆಗಳ ವಿಚಾರ ಆಗ್ಬೋದು, ಮತ್ತೆ ಒಂದು ಬ್ಲಡ್ ಕ್ಯಾಂಪು ಎಲ್ಲಾನು ಆಯೋಜನೆ ಮಾಡಿದ್ದಾರೆ. ತುಂಬ ಒಳ್ಳೆಯ ಕಾರ್ಯಕ್ರಮ. ಯಾಕಂದ್ರೆ ಇದು ಟೌನ್ಗೆ ತುಂಬ ಕಡೆಯಲ್ಲಿರ್ತಕ್ಕಂಥ ಏರಿಯಾ, ತುಂಬ ಪೂರ್ ಪೀಪಲ್ಸ್ ಇರ್ತಕ್ಕಂಥದ್ದು. ಇಂಥ ಕಡೆ ಎಲ್ಲ ಇಂಥ ಸರ್ವಿಸ್ ತುಂಬ ಅವಶ್ಯಕತೆ ಇದೆ. ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಇಂಥ ಕೆಲಸಗಳು ಮುಂದೆ ಇನ್ನೂ ನಯಾಜ್ ಮಾಡಲಿ.
ನಮ್ಮ ಶಾಲೆಯವರು ಕೂಡ ಇಂಥ ಕಾರ್ಯಕ್ರಮಗಳು ಈಗಾಗಲೇ ಆಲ್ರೆಡಿ ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಮೊನ್ನೆ ಎಲ್ಲ ನೋಬಲ್ ಸ್ಕೂಲ್ ಒಂದು ಕಾರ್ಯಕ್ರಮ ಆಯ್ತು, RM school ಒಂದು ಕಾರ್ಯಕ್ರಮ ಆಯ್ತು, ನೆಕ್ಸ್ಟ್ ಬ್ರಾಹ್ಮಣಿ ಸ್ಕೂಲಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಈಗ ಇಲ್ಲಿ ಮಾಡ್ತಿದ್ದಾರೆ. ಎಲ್ಲ ಖಾಸಗಿ ಶಾಲೆಗಳು ಕೂಡ ಇದನ್ನು ನೋಡಿ ಇನ್ನ ಮುಂದೆ ಎಲ್ಲ ಖಾಸಗಿ ಸಂಸ್ಥೆಗಳು ಇಂಥ ಆಯೋಜನೆಗಳನ್ನು ಮಾಡಿ ಶಿಕ್ಷಣ ಜೊತೆಗೆ ಆರೋಗ್ಯದ ಪರವಾಗಿ ಎಲ್ಲ ಪೋಷಕರಿಗೆ ಮತ್ತೆ ಪಬ್ಲಿಕ್ಗೆ ಸಹಕಾರ ಮಾಡ್ಬೇಕು ಅಂತ ಕೋರ್ತಾ ಈ ಕಾರ್ಯಕ್ರಮ ನಡೆಸ್ಕೊಟ್ಟವ್ರಿಗೆ ನ್ಯಾಷನಲ್ ಪಬ್ಲಿಕ್ ಶಾಲೆಯವ್ರಿಗೂ ಮತ್ತೆ ನಮ್ಮ ನಯಾಜ್ ಅವ್ರಿಗೂ ಅಭಿನಂದನೆಗಳು ಸಲ್ಲಿಸ್ತಾ ಇಂಥ ಕಾರ್ಯಕ್ರಮಗಳನ್ನ ಎಲ್ಲ ಪೋಷಕರು ಮತ್ತೆ ಸಾರ್ವಜನಿಕರು ಉಪಯೋಗಿಸ್ಕೊಂಡು ಅವ್ರು ಏನು ಫ್ರೀಯಾಗಿ ಉಚಿತವಾಗಿ ಏನು ಇಲ್ಲಿ ನಿಮ್ಗೆ ಸರ್ವಿಸ್ ಕೊಡ್ತಾ ಇದ್ದಾರೆ ಅದನ್ನೆಲ್ಲ ಬಳಸ್ಕೊಂಡು ಸದ್ಬಳಕೆ ಮಾಡ್ಕೊಂಡು ಎಲ್ಲರೂ ಆರೋಗ್ಯವಾಗಿರೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಸಾಕಲ್ಲೇನಾ?
ನಮಸ್ಕಾರ. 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 ನನ್ನ ಹೆಸರು HR Ramprasad ಅಂತ ಹೇಳ್ಬಿಟ್ಟು ಕರ್ನಾಟಕ ಕ್ಯಾನ್ಸರ್ ಸೊಸೈಟಿ ಬೆಂಗಳೂರು ಇಲ್ಲಿಂದ ಬಂದಿದ್ದೀವಿ. ನಮಗೆ ಈ ಒಂದು ಹಾಸ್ಪಿಟಲ್ನವರು ಮತ್ತು ನೀವು ಒಂದು ಮಾನವ ಹಕ್ಕು ಏನು ಇದಿದೆ, ಸಂಸ್ಥೆಗಳಿದೆ, ಈ ಸಂಸ್ಥೆಗಳಿಂದ ನಮ್ಮನ್ನು ಕರೆಸಿ ಇಲ್ಲಿ ಬಂದು ಉಚಿತ ತಪಾಸಣೆಗೋಸ್ಕರ ನಮಗೆ ಕರೆಸಿದ್ದಾರೆ. ದಯವಿಟ್ಟು ಈ ಒಂದು ಕ್ಯಾನ್ಸರ್ ತಪಾಸಣೆ ಆಗಲಿ ಅಥವಾ ಇನ್ನಿತರ ತಪಾಸಣೆ ಆಗಲಿ ಯಾವುದಾಗಲಿ ತಾವು ಒಂದು ಮಾಡಿಸ್ಕೊಳ್ಳಿ. ಭಾಳ ಚೆನ್ನಾಗಿ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಈ ಒಂದು ಉಪಯೋಗನ ಸರಿಯಾಗಿ ಪಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನನ್ನ ವಿನಂತಿ. ಇಲ್ಲಿ ಮುಂಚೆ ನಮ್ಮ ಬಗ್ಗೆ ನಾವು ಫಸ್ಟ್ ಹೇಳಬೇಕು ಅಂತ ಹೇಳಿದ್ರೆ ನಾವು ಕ್ಯಾನ್ಸರ್ ಬಗ್ಗೆ ಹೇಳ್ತೀವಿ ಒಂದು, ಅಥವಾ ಆರ್ಥೋಪೆಡಿಕ್ ಆಗಲಿ ಅಥವಾ ಕಣ್ಣಾಗಲಿ ಅಥವಾ ಇನ್ನೇ ಯಾವ್ದಾದ್ರು ತೊಂದರೆಗಳಿದ್ರು ಕೂಡ ಅವ್ರಿಗೆ ಹೇಳಿದರೆ ಅವ್ರು ಎಲ್ಲಿ ಹೋಗಬೇಕು ಅಂತೆಲ್ಲ ಹೇಳ್ತಾರೆ, ಅದು ಕೂಡ ನೀವು ಮಾಡಿಸ್ಕೋಬೋದು. ನನ್ನ ಮುಖ್ಯ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ಒಂದು ರಕ್ತದಾನ ಶಿಬಿರನ ಮಾಡಿದ್ದಾರೆ. ಆ ರಕ್ತದಾನ ಶಿಬಿರಕ್ಕೆ ನೀವು ಒಂದು ವೇಳೆ ಪ್ರತಿಯೊಬ್ಬರು ಕೂಡ ರಕ್ತದಾನ ಕೊಡಬಹುದು. ಆ ಒಂದು ನೀವು ಕೊಡೋ ರಕ್ತ ಬಹಳ ಜನಗಳಿಗೆ ಅನುಕೂಲ ಆಗುತ್ತೆ. ನಮ್ಮ ಇವಾಗ ಒಂದು ಸಾಹೇಬ್ರು ಹೇಳ್ದಾಗೆ, ನಕುಲ್ ಸಾಹೇಬ್ರು ಹೇಳ್ದಾಗೆ ಅವರು 24 ಗಂಟೆ ರಕ್ತ ಕೊಡೋಕ್ಕೆ, ರಕ್ತ ತಗೊಳ್ಳೋದಕ್ಕೆ, ರಕ್ತ ಕೊಡೋದಕ್ಕೆ ಎಲ್ಲದಕ್ಕೂ ರೆಡಿಯಾಗಿದ್ದಾರೆ. ಅವರಿಗೆ ನೀವು ಒಂದು ಅವಕಾಶ ಕೊಡಿ. ನಿಮ್ಮ ಸೇವೆಗೆ ಅವ್ರು ಯಾವಾಗಲೂ ಸರಿಯಾಗಿ ನಿಮ್ಮ ಜನಕ್ಕೆ ಸ್ಪಂದಿಸುವಾಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ.
ಕ್ಯಾಂಪಲ್ಲಿ ಬರುವಂತ ಒಂದು ಮೇಜರ್ ಸರ್ಜರಿ ಅಂತ ಮಾಡುವಂತಾರೆ ಏನಾದ್ರು ಪೇಷಂಟ್ ಬಂದು ಉಚಿತವಾಗಿ ಮಾಡ್ತೀರಾ?
ಸರ್ಜರಿ ಉಚಿತವಾಗಿ ಏನು ಮಾಡಲ್ಲ ನಾವು. ಇದೇನು ಮಾಡ್ತೀವಿ ಅಂತ ಹೇಳಿದ್ರೆ ಬರೀ ತಪಾಸಣೆ ಮಾಡ್ತೀವಿ. We are only, ನಾವು ಸರ್ಜರಿ ಅಂತ ಯಾವುದನ್ನು ಸರ್ಜರಿ ಆಗಲಿ ಬೇರೆ ಯಾವುದಾಗಲಿ ಇಲ್ಲಿ ತಪಾಸಣೆ ಮಾಡಿಕೊಂಡು ಅವ್ರಿಗೇನಾದ್ರು ವ್ಯತ್ಯಾಸ ಇದ್ದರೆ ಮಾತ್ರ ಆಯಾಯ ಹಾಸ್ಪಿಟ್ಲಿಗೆ ಅವ್ರು ಕರ್ಕೊಂಡು ಹೋಗಿ ಅಲ್ಲಿ ಬನ್ನಿ ಅಂತ ಹೇಳಿ ರೆಫರ್ ಮಾಡ್ಕೊಂಬಿಟ್ಟು ಅಲ್ಲಿ ಅವರು ಟ್ರೀಟ್ಮೆಂಟ್ ಹೋದ ಅಂತ ಹೇಳಿದ್ರೆ ಅಲ್ಲಿ ಅವ್ರು ಟ್ರೀಟ್ಮೆಂಟ್ ಕೊಡ್ತಾರೆ. ಇಲ್ಲಿ ಈ ಕ್ಯಾಂಪಲ್ಲಿ ನಾವು ಮಾಡ್ತಾ ಇರೋದು ಓನ್ಲಿ ತಪಾಸಣೆ, ಓನ್ಲಿ ಪರೀಕ್ಷೆ ಮಾಡ್ತಾರೆ.
ಎಲ್ರಿಗೂ ನಮಸ್ಕಾರಗಳು. ನಾನು ಡಾಕ್ಟರ್ ಹರ್ಷಿತಾ ಅಂತ, ಸಮುದಾಯ ವೈದ್ಯಶಾಸ್ತ್ರ ವಿಭಾಗ, RL Jalappa ಆಸ್ಪತ್ರೆಯಿಂದ ಬಂದಿದ್ದೀವಿ. ನಮ್ಮ ಹಾಸ್ಪಿಟ್ಲಿಂದ ಇವತ್ತು ಬೇರೆ ಬೇರೆ ಡಿಪಾರ್ಟ್ಮೆಂಟ್ನವ್ರು ಬಂದಿದ್ದಾರೆ. ಇಲ್ಲಿ ಉಚಿತವಾಗಿ ತಪಾಸಣೆ ಮಾಡಲು, ಸ್ತ್ರೀ ರೋಗ ತಪಾಸಣೆ ಮಾಡಲು OBG department ಇಂದ ಬಂದಿದ್ದಾರೆ. ಪಿಡಿಯಾಟ್ರಿಕ್ಸ್ ಮಕ್ಕಳ ತಪಾಸಣೆ ಮಾಡಲು ಬಂದಿದ್ದಾರೆ. ಮೆಡಿಸಿನ್, ಮೂಳೆ ರೋಗ ತಜ್ಞರು, ಕಣ್ಣಿನ ಡಾಕ್ಟ್ರು, ಹಾಗೆ ಬೇರೆ ಎಲ್ಲಾ ಸ್ಪೆಷಲಿಸ್ಟ್ಗಳು ಬಂದಿದ್ದಾರೆ. ಎಲ್ಲರೂ ಬಂದು ಈ ಉಚಿತ ತಪಾಸಣಾ ಶಿಬಿರವನ್ನು ಉಪಯೋಗಿಸಬೇಕಾಗಿ ವಿನಂತಿ. ಹಾಗೇನೆ ಇಲ್ಲಿಂದ ಕ್ಯಾಂಪ್ ಇಂದ ರೆಫರ್ ಆಗಿ RL Jalappa hospital ಬಂದವರಿಗೆ ಉಚಿತವಾಗಿ ಎಲ್ಲಾ ಟ್ರೀಟ್ಮೆಂಟ್ ಕೊಡ್ಲಾಗತ್ತೆ. ಮೆಡಿಸಿನ್ಸ್ ಕೂಡ ಕೆಲವೊಂದು ಉಚಿತವಾಗಿ ದೊರೆಯುತ್ತೆ. ಹಾಗೆ ಟೆಸ್ಟ್ ಕೂಡ ಉಚಿತವಾಗಿ ಜಾಲಪ್ಪದಲ್ಲಿ ಮಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈಗ ಈ ನೂಕಲ್ ಬಂಡೆ 16ನೇ ನಂಬರ್ ವಾರ್ಡ್ನಾಗೆ health camp ಒಂದು ಇಟ್ಟಿದ್ದಾರೆ ನಯಾಸ್ ಪಾಷಾ ಅಂತ. ಆದ್ರೆ ಸೋಷಿಯಲ್ ಸರ್ವಿಸ್ನು ಮಾಡ್ಕೊಂಡು, ಆದ್ರೆ ಜನರ ಸೌಕರ್ಯ ಎಲ್ಲರಿಗೂ ಮಾಡ್ತಾ ಇದ್ದಾರೆ. ಮಾಡ್ಕೊಂಡು ಹೋಗಕ್ಕೆ ಹೋಗ್ಲಿ ಅಂತ ನಾವು ಅವ್ರ ಪರವಾಗಿ ಇದ್ದೀವಿ. ಹಂಗೆ ಸರ್ವಿಸ್ ಮಾಡ್ಕೊಂಡು ಹೋಗ್ಲಿ ನಾವು.